ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಇನ್ನೊಂದು ರೀತಿಯಲ್ಲಿ ನಿಮಗೆ ವಿಧಾನಗಳಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಪ್ರತಿಷ್ಠಾಪನೆ ಮಾಡೋರು ನೀವು ತಗೊಂಡೋಗ್ತಿದ್ದೀರಲ್ಲ, ಒರ್ಜಿನಲ್ಲು ನಮಗೆ ಹವಳ ಬೇಕು, ನಮಗೆ ಒರ್ಜಿನಲ್ಲು ದೇವ್ರ ಪ್ರತಿಷ್ಠಾಪನೆ ಮಾಡೋಕ್ಕೆ ಒರ್ಜಿನಲ್ ಹವಳ ಬೇಕು, ಒರ್ಜಿನಲ್ಲು ನಮಗೆ ಹವಳ ಬೇಕು ಮತ್ತು ಒರ್ಜಿನಲ್ಲು ಮುತ್ತು ಬೇಕು ಅಂತ ಕೇಳ್ತಿದ್ದೀರ ನೋಡಿ ಅಂತ ಅವ್ರಿಗೆಲ್ಲ ಇದು ನೋಡಿ, ಇದು ಒರ್ಜಿನಲ್ ಮುತ್ತು. ಇದು ಕಪ್ಪೆ ಚಪ್ಪಿನಲ್ಲಿ ಇರುವಂಥ ಮುತ್ತುಗಳಿವು. ಕಪ್ಪೆ ಚಿಪ್ಪಿನಲ್ಲಿ ಇರುವಂಥ ಮುತ್ತುಗಳು ಮುಟ್ಟಿದ್ರೇ ಅಷ್ಟೊಂದು ವೆಯ್ಟ್ ಬರುತ್ತೆ. ಇವೆಲ್ಲ ದೇವರ ಪ್ರೀ ಪೀಠ ಸ್ಥಾಪನೆಗೆ ಹಾಕ್ತಾರೆ. ಇದು ಅಷ್ಟು ತೂಕ ಇದೆ ನೋಡಿ, ಎಷ್ಟು ಒಂದು ತೂಕ ಇದೆ ಅಂದರೆ ಅಷ್ಟು ತೂಕ ಇದೆ. ಇದು ಒರ್ಜಿನಲ್ಲು ಹವಳ, ಇದು ಮುತ್ತುಗಳು. ಇವು ಎಲ್ಲ ಕಪ್ಪೆ ಚಿಪ್ಪಿನಲ್ಲಿ ಇರುವಂಥದ್ದು ಮುತ್ತುಗಳು. ಇದನ್ನೇ ನಾವು ಪೀಠದಲ್ಲಿ ಹಾಕುವಾಗ, ದೇವ್ರ ಪೀಠಕ್ಕೆ ಹಾಕುವಾಗ ಇಂಥ ಒರ್ಜಿನಲ್ ಐಟಮ್ಸ್ಗಳು ಹಾಕಬೇಕು. ಇಂಥವೆಲ್ಲ ಹಾಕೋದ್ರಿಂದ ದೇವರಲ್ಲಿ ಇದು ಬಂದು ಚಂದ್ರ, ಮುತ್ತು ಅಂದ್ರೇ ಚಂದ್ರ. ಇದು ಬಂದು ಬಂದು ಇದು ಹವಳ, ಇದು ನೋಡಿ ಹವಳ, ಇದು ಕುಜ, ಹವಳ ಬಂದು ಕುಜ. ಇಂಥವೆಲ್ಲ ಇವರು ದೊಡ್ಡ ದೊಡ್ಡ ಗುರೂಜಿಗಳು, ದೊಡ್ಡ ದೊಡ್ಡ ಒಂದು ಶಕ್ತಿ ಅಂತರಾಗಿರೋಂಥವ್ರು ಇದನ್ನು ಧರಿಸ್ಕೊತಾರೆ. ಇಲ್ಲ ಅಂದರೆ ದೇವ್ರಿಗೆ ಪೀಠಕ್ಕೆ ಹಾಕ್ತಾರೆ, ಇಲ್ಲ ಅಂದರೆ ದೇವ್ರಿಗೆ ಕೊರಳಿಗೆ ಹಾಕ್ತಾರೆ. ಯಾಕೆ ಅಂದರೆ ಇದು ಭಾಳ ಪವರ್ಫುಲ್ ಆದಂಥ ಒಂದು, ಇದು ಕುಜನಿಗೆ ಸಂಬಂಧಪಟ್ಟಂಥ ಒಂದು ವಸ್ತು ಇದು. ಈ ಕುಜನಿಗೆ ಸಂಬಂಧಪಟ್ಟಂಥ ವಸ್ತು ಇದು. ಇದರಿಂದ ಹಲವಾರು ಜನಗಳಿಗೆ ಕುಜ ದೋಷ ಇರುತ್ತೆ. ಕುಜ ದೋಷದಿಂದ ನಾನಾ ವಿಧದ ತೊಂದರೆಗಳು ಅನುಭವಿಸ್ತಾ ಇರ್ತಾರೆ. ನಾನಾ ಆರೋಗ್ಯ ಸಮಸ್ಯೆ, ರಕ್ತದ ಒತ್ತಡ, ರಕ್ತ ಬ್ಲಡ್ಡು ಕ್ಲಾಟ್ ಆಗೋದು, ಮತ್ತು ಗಂಡ ಹೆಂಡತಿ ಸಮಸ್ಯೆ, ಮದುವೆ ಆಗೋದಿಲ್ಲ ಅಂಥವರೆಲ್ಲ ಈ ಹವಳದ ಸರನ ಹಾಕೊಳ್ಳೋದ್ರಿಂದ ನೋಡಿ, ಇದು ಹವಳದ ಸರನ ಹಾಕೋ ಒರ್ಜಿನಲ್, ಇವೆಲ್ಲ ಡೂಪ್ಲಿಕೇಟ್ ಅಲ್ಲ ನೋಡಿ. ಇದು ಒರ್ಜಿನಲ್ದ ಹವಳದ ಸರ, ಇದೆಲ್ಲ ಒರ್ಜಿನಲ್ಲು ನೋಡಿ. ಇದೆಲ್ಲ ಈ ಹವಳದ ಸರನ ಹಾಕೊಳ್ಳೋದ್ರಿಂದ ಕುಜದೋಷ ನಿ ದೂರ ಆಗುತ್ತೆ. ಮತ್ತು ಅನಾರೋಗ್ಯಗಳಿಂದ ಬಳಲ್ತಿರೋರಿಗೆ ಇದು ಸರೋಗುತ್ತೆ. ಮತ್ತು ಇದರಿಂದನೇ ಜಪ ಮಾಡೋದ್ರಿಂದನೂ ಇನ್ನೂ ಒಳ್ಳೆಯ ಪ್ರ ನಮಗೆ ಫಲಪ್ರಾಪ್ತಿ ಆಗುತ್ತೆ, ನಮಗೆ ಒಳ್ಳೆಯ ಒಂದು ಸಿದ್ಧಿ ಆಗುತ್ತೆ. ಈ ಈ ಇದರಲ್ಲಿ ನಾವು ಜಪ ಮಾಡೋದ್ರಿಂದ ನಮಗೆ ಕುಜದೋಷ ನಿವಾರಣೆ ಆಗಿ ನಮಗೆ ಒಳ್ಳೆಯ ಒಂದು ಭಾಳ ಕ್ರೂರವಾಗಿರುವಂಥ ದೇವತೆ ಅಂದರೆ ಆಕ್ರೋಶವಾಗಿರುವಂಥ ದೇವತೆ ನಮಗೆ ನಾವು ವಶ ಮಾಡ್ಕೋಬೇಕು ಅಂದಾಗ ಇದರಿಂದ ನಾವು ಮಾಲೆಗಳಾಗಿ ಮಾಡಿಕೊಂಡು ಜಪಮಣಿ ಮಾಡಿಕೊಂಡು ನಾವು ಮಾಡ್ಬೋದು, ಜಪಮಣಿ ಮಾಡ್ಬೋದು. ಇದು ಆ ರೀತಿಯಾದಂಥದ್ದು. ಇದರೆಲ್ಲ ನಿಮಗೆ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ ಇದು ಪೀಠಕ್ಕೆ ಹಾಕ್ಕೊಳ್ಳೋದಕ್ಕೆ ಮ ಇದು ಇವಾಗ ದೇವ್ರನ್ನ ಪೀಠಕ್ಕೆ ಪೀಠ ಸ್ಥಾಪನೆ ಮಾಡ್ತೀರ, ಅದರಲ್ಲಿ ಇದನ್ನು ನಾಲ್ಕು ನಾಲ್ಕು ಮೂರು ಇದನ್ನು ಹಾಕಬೇಕು, ಮೂರು ನಾಲ್ಕು ಐದು ಹಾಕಬೇಕು. ಮತ್ತು ಇದನ್ನು ಮುತ್ತೂ ಅಷ್ಟೇ ಒಂದು ಐದು ಹಾಕಬೇಕು. ಮತ್ತು ಇದನ್ನೆಲ್ಲ ಹಾಕಬೇಕು. ನೋಡಿ, ಇದೆಲ್ಲ ದೊಡ್ಡ ದೊಡ್ಡ ಮಂತ್ರನ ಕಲಿಬೇಕು ಅನ್ನೋರು ಇದನ್ನು ಹಾಕ್ಕೊಳ್ಳೋದ್ರಿಂದ ಇದು ಹಾಕ್ಕೊಂಡ್ರೇ ಒಂದು ಗತ್ತಿರುತ್ತೆ, ಒಂದು ಗೌರವ ಇರುತ್ತೆ. ಇದೆಲ್ಲ ದೊಡ್ಡ ದೊಡ್ಡ ಗುರುಗಳು ಹಾಕೊಳ್ಳೋವಂಥ ಮಾಲೆಗಳಿವು. ಇದನ್ನು ಹಾಕ್ಕೊಂಡು ಜಪ ಮಾಡ್ತಾಯಿದ್ರೆ ನಮಗೆ ಮಂತ್ರಶಕ್ತಿ ಅತಿ ಶೀಘ್ರವಾಗಿ ನಮಗೆ ಸಿದ್ಧಿ ಆಗುತ್ತೆ. ಮಂತ್ರಶಕ್ತಿ ನಮಗೆ ಅತಿ ಜಲ್ದಿ ನಮಗೆ ಒಲಿತೈತೆ. ನಮಗೆ ಮಂತ್ರಶಕ್ತಿನಲ್ಲಿ ಇದು ಅತಿ ಆ ಥರವಾದಂಥ ಜಪಮಾಲೆ. ನಾವು ಜಪ ಮಾಲೆ ಅಲ್ಲ, ಜಪಕ್ಕೆ ಹಾಕ್ಕೊಂಡು ಕುತ್ಕೋಬೇಕು. ಇದನ್ನು ಹಾಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿರುವ ಹೀಟ್ ಅನ್ನೋದು ಕ ಒಂದು ಹೀಟು ಜಾಸ್ತಿ ಬಿಸಿ, ಮೈ ಮೇಲೆ ಬಿಸಿ, ಕಣ್ಣೆಲ್ಲ ಉರಿ, ಮತ್ತು ನಮ್ಮ ದೇಹದಲ್ಲಿ ಉಷ್ಣ ಅನ್ನೋದು ಇದೆಲ್ಲ ತಡೆಗಟ್ಟುತ್ತೆ. ಉಷ್ಣ ಆಗಿ ಕಾ ಕೆಲವ್ರಿಗೆ ಕಣ್ಣುರಿ, ಕಾಲುರಿ, ತಲೆ ಉರಿ, ಕೈ ಕಾಲುಗಳೆಲ್ಲ ಉರಿ ಅನ್ನೋದು ಬರುತ್ತೆ ಹೀಟಿಗೆ. ಆ ಹೀಟ್ ಆದಾಗ ಇದನ್ನು ಹಾಕೊಳ್ಳೋದ್ರಿಂದ ಆ ಆ ಉಷ್ಣ ಅಂಶವೆಲ್ಲ ಇದು ಸ ದೂರ ಮಾಡುತ್ತೆ. ಅಂಥದ್ದೊಂದು ಇದು ಸ್ಫಟಿಕದ ಮಾಲೆ. ಇದು ದೊಡ್ಡ ದೊಡ್ಡ ಗುರೂಜಿಗಳು, ದೊಡ್ಡ ದೊಡ್ಡ ಇವರು ಹಾಕ್ಕೊಳ್ಳೋಂಥದ್ದು, ದೊಡ್ಡವರು ಹಾಕೋಬೋದು, ಮಂತ್ರನ ಸಿದ್ಧಿ ಮಾಡೋರು ಇದನ್ನು ಹಾಕೋಬೋದು. ಅಂಥದ್ದೊಂದು ಇದಿದೆ ನೋಡಿ. ಇದು ಕ್ಯಾಟ್ ಐಸು. ಈ ಕ್ಯಾಟ್ ಐಸ್ನ ನಾವು ಬಳೆ ಮಾಡಿ ಕೈಗೆ ಹಾಕ್ಕೊಳ್ಳೋದ್ರಿಂದ ಬೆಳ್ಳಿನಲ್ಲಿ ಮಾಡಾಕೋಬೋದು, ಇಲ್ಲ ಅಂದರೆ ಬಂಗಾರದಲ್ಲಿ ಮಾಡಾಕೋಬೋದು. ಹಾಕೊಳ್ಳೋದ್ರಿಂದ ನಮಗೆ ಕೆ ದೃಷ್ಟಿ ದೋಷ ಬರೋದಿಲ್ಲ. ಕೆಟ್ಟ ದೃಷ್ಟಿ, ಜನಗಳು ದೃಷ್ಟಿ ಇರುತ್ತಲ್ಲ, ಕೆಟ್ಟವರಿಂದ ತುಂಬ ದೃಷ್ಟಿ ಆಗ್ತಾ ಇರುತ್ತೆ ಯಾವಾಗೂ ನಮಗೆ. ಏನು ಇವನು ಈ ಥರ ಬೆಳೆದ, ಇವ್ ಹಿಂಗಿದ್ದಾನೆ, ಹಂಗೆ ದುಡಿತಾನೆ, ಹಿಂಗೆ ದುಡಿತಾನೆ ಅಂದ್ಬಿಟ್ಟು ಯಾವಾಗೂ ಅವರ ದೃಷ್ಟಿಗಳು ನಮಗೆ ತಾಕ್ತಾ ಇದ್ದಾಗ ಇದರಿಂದ ನಮಗೆ ಯಾವ ಕೆಟ್ಟ ದೃಷ್ಟಿನೂ ಬರೋದಿಲ್ಲ. ಇದನ್ನು ನಾವು ಬಳೆ ಹಾಕಿ ಇದನ್ನು ಬ ಒಂದು ಬಳೆ ಥರ ನಾವು ಕೈಗೂ ಹಾಕ್ಕೋಬೋದು, ಕೊರಳಿಗೂ ಹಾಕ್ಕೋಬೋದು, ನಮ್ಮ ನಮ್ಮ ಶಕ್ತಿ ಅನುಸಾರವಾಗಿ ಮಾಡ್ಕೋಬೋದು. ಇದು ಬಂಗಾರದಲ್ಲಿ ಮಾಡ್ಬೋದು, ಬೆಳ್ಳಿನಲ್ಲಿ ಮಾಡ್ಬೋದು. ಇದು ಆ ರೀತಿಯಾದಂಥ ಒಂದು ಟೈಗರ್ ಐಸ್ ಅಂತಾರೆ ಇದನ್ನ. ಇದು ಭಾಳ ಪವರ್ಫುಲ್ಲು. ಮಾಟ ಮಂತ್ರಗಳು ನಮಗೆ ಇದು ಸೇರೋದಿಲ್ಲ, ಮಾಟ ಮಂತ್ರಗಳು ನಮ್ಮಲ್ಲಿ ಸೇರೋದಿಲ್ಲ, ದೃಷ್ಟಿದೋಷ ನಮ್ಮಲ್ಲಿ ಬರೋದಿಲ್ಲ. ನಮ್ಗೆ ಯಾವುದೇ ಭೂತ ಭೂತ ಪ್ರೇತ ನಮ್ಮಲ್ಲಿ ನಮ್ಮ ಹತ್ರ ಯಾವುದೂ ಬರೋದಿಲ್ಲ. ಯಾಕೆ ಅಂದರೆ ಟೈಗರ್ ಅಂದರೆ ಹುಲಿ. ಆ ಹುಲಿನ ನೋಡಿದ್ರೆ ಯಾರನ್ನ ಹತ್ರ ಹೋಗುತ್ತಾ? ಆ ಹುಲಿ ಕಣ್ಣು ಕಣ್ಣಂಗೆ ಕಾಣುತ್ತೆ ಇದು. ಇದು ನಮ್ಮ ಕೈನಲ್ಲಿದ್ದಾಗ ಆ ದುಷ್ಟಶಕ್ತಿಗಳಿಗೆ ಆಗಲಿ ಶತ್ರುಗಳಿಗೆ ಆಗಲಿ ಹುಲಿನ ನೋಡ್ದಂಷ್ಟು ನಮ್ಮನ್ನು ನೋಡಿದಾಗ ಹುಲಿನ ನೋಡಿದಷ್ಟು ಭಯ ಬರುತ್ತೆ ಅವ್ರಿಗೆ. ಇದು ನಮ್ಮ ಕೈನಲ್ಲಿದ್ದಾಗ ಆ ಥರ ಆದಂಥ ಒಂದು ಶಕ್ತಿ ಉಂಟಾಗುತ್ತೆ. ಇದು ಇದು ಭಾಳ ಭಾಳ ಪವರ್ಫುಲ್ ಆದಂಥ ಇದು ನಮ್ಮ ದೇಹದಲ್ಲಿದ್ದರೆ ನಮಗೆ ಬರ್ತಿರೋಂಥ ಅದೃಷ್ಟ, ಯೋಗಗಳು, ಧನ ಆಕರ್ಷಣೆ ಎಲ್ಲ ತಡೆಗಟ್ತಾ ಇದ್ದಾಗ ಇದರಿಂದ ನಮಗೆ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ಯಾಕೆ ಅಂದರೆ ಕೆಟ್ಟ ದೋಷಗಳು ಬಂದಾಗ ಇದು ಹುಲಿಯಾಗಿ ಗರ್ಜನೆ ಮಾಡಿಕೊಂಡು ಅದನ್ನು ಓಡಿಸ್ತವೆ. ಆವಾಗ ನಮ್ಗೆ ಯಾವ ದುಷ್ಟಶಕ್ತಿಗಳು, ಯಾವ ಮಾಟ ಮಂತ್ರಗಳು ನಮ್ಮ ಹತ್ರ ಸುಳಿಯೋದಿಲ್ಲ. ಅಂಥದ್ದೊಂದು ಟೈಗರ್ ಐಸು. ಇದರಿಂದ ಅನಾರೋಗ್ಯನೂ ಅನಾರೋಗ್ಯಗಳು ನಮಗೆ ಬರೋದಿಲ್ಲ, ಆರೋಗ್ಯವಂತರಾಗ್ತೀವಿ ನಾವು. ಒಟ್ಟಿನಲ್ಲಿ ಭಯ ಭಯ ಅನ್ನೋರು ಭಯದಿಂದ ವಿಮುಕ್ತರಾಗ್ತಾರೆ. ಇದರಿಂದ ಭಾಳ ಮನೆ ನಮ್ಮ ದೇಹಕ್ಕೆ ಒಳ್ಳೆಯ ಅನುಕೂಲ ಆಗುತ್ತೆ. ಇದನ್ನು ನಾವು ಧರಿಸೋದ್ರಿಂದ ಉಂಗುರ ಮಾಡಾಕೋಬೋದು, ಕೈಗೆ ಬಳೆ ಹಾಕೋಬೋದು, ಕತ್ತಿಗೂ ಮಾಡಾಕೋಬೋದು. ಇದರಲ್ಲಿ ಮಾಡಿ ಅವರವ್ರ ಶಕ್ತಿ ಅನುಸಾರ ಇದನ್ನು ಯಾವ ರೀತಿ ಬೇಕೋ ಆ ರೀತಿ ಮಾಡಾಕೋಬೋದು. ಪ್ರಿಯ ವೀಕ್ಷಕರೇ, ಯಾರಿಗೆ ಚಂದ್ರ ದೋಷ ಇರುತ್ತೆ, ಚಂದ್ರನಿಂದ ನಿಮಗೆ ತೊಂದರೆ ಆಗ್ತಿದೆ ಅನ್ನುವಾಗ ಇದನ್ನು ನೀವು ಮನಃಶಾಂತಿ ಇರೋದಿಲ್ಲ, ಮನಸ್ಸು ನೆಮ್ಮದಿ ಇರೋದಿಲ್ಲ, ಮ ಏನೇ ಮಾಡಿದ್ರು ಏನೇ ನಡೆಸಿದ್ರು ನಿಮಗೆ ಅಶಾಂತಿ, ಎಲ್ಲಿ ಕುತ್ಕೊಂಡ್ರು ಬೇಜಾರು. ಈ ಬೇಜಾರಿಗೆ ಯಾವ ಔಷಧಿನೂ ಇರೋದಿಲ್ಲ, ಮನಃಶಾಂತಿಗೆ ಯಾವ ಔಷಧಿನೂ ಸಿಗೋದಿಲ್ಲ ನಮಗೆ. ಅದನ್ನು ನಾವೇ ಸರಿ ಮಾಡ್ಕೋಬೇಕು. ಇನ್ನು ಮನಃಶಾಂತಿ ಒಂದಿತ್ತು ಅಂದರೆ ನಾವು ಏನು ಬೇಕಾದರೂ ಜಯಿಸ್ಬೋದು. ಮನಃಶಾಂತಿ ಇಲ್ಲ ಅಂದರೆ ನಮ್ಮ ಹತ್ರ ಎಷ್ಟು ಕೋಟಿ ದುಡ್ಡಿದ್ರೂ ಏನೂ ಸುಖ ಇಲ್ಲ. ಅದರಿಂದ ಮನಃಶಾಂತಿಗೆ, ಆರೋಗ್ಯಕ್ಕೆ, ಚರ್ಮ ರೋಗಕ್ಕೆ, ಮುಖದ ಕಾಂತಿ ಹೆಚ್ಚಿಸೋದಕ್ಕೆ ಈ ಈ ಮುತ್ತುಗಳು, ಈ ಒರಿಜಿನಲ್ ಮುತ್ತುಗಳನ್ನ ನಾವು ಧರಿಸೋದ್ರಿಂದ ಮುಖದಲ್ಲಿ ಕಾಂತಿ ಬರುತ್ತೆ, ಚಂದ್ರನಂತೆ ಹೊಳಪು ನಮ್ಮಲ್ಲಿ ಬರುತ್ತೆ, ಮನಸ್ಸಿಗೆ ಶಾಂತಿ ಇರುತ್ತೆ, ತಾಯಿಯಿಂದ ನಮಗೆ ಪ್ರೀತಿ ಹೆಚ್ಚಾಗುತ್ತೆ. ಅಂಥ ಒಂದು ಅದ್ಭುತವಾದಂಥ ಈ ಈ ಮುತ್ತುಗಳು. ಇದನ್ನು ನೀವು ಧರಿಸ್ಕೊಂಡು ಇಲ್ಲ ಧರಿಸ್ಕೋಬೋದು, ಇಲ್ಲಾಂದರೆ ಮಾಲೆಯಾಗಿ ಮಾಡ್ಕೋಬೋದು, ಇಲ್ಲಾಂದರೆ ಉಂಗುರ ಮಾಡಿ ಹಾಕೋಬೋದು. ಇದರಿಂದ ಅಷ್ಟು ನಿಮಗೆ ಮನಃಶಾಂತಿ ನಿಮಗೆ ಲಭ್ಯವಾಗುತ್ತೆ. ನೋಡಿ, ನಾವು ಹಾಕ್ಕೊಂಡಿದ್ದೀವಿ, ನಾವೂ ಕೂಡ ನಾವು ಇದೇ ರೀತಿಯಾದಂಥ ಒಂದು ಮುತ್ತು ಹಾಕ್ಕೊಂಡಿದ್ದೀವಿ. ಇದು ಮನಃಶಾಂತಿಗೆ ನೋಡಿ, ಇದು ಮುತ್ತು. ಇದು ಮುತ್ತು ಎಲ್ಲರ ಕೈನಲ್ಲಿ ಇದ್ದರೆ ಎಲ್ಲರಿಗೂ ಒಂದು ಅದೃಷ್ಟ, ಆ ಒಂದು ಶಕ್ತಿ. ನಾವು ಚಂದ್ರನಂತೆ ನಮ್ಮಲ್ಲಿಯೂ ಕೂಡ ಒಂದು ಹೊಳಪನ್ನ ನಮ್ಮಲ್ಲಿ ತುಂಬುತ್ತೆ. ಬೆಳಕು, ನಾವು ಚಂದ್ರ ಯಾವತ್ತು ಬೆಳಕು, ಅದರಂತೆ ನಮ್ಮಲ್ಲಿ ಬೆಳ ಬೆಳಕು ಅಂದರೆ ನಮ್ಮ ಜೀವನದಲ್ಲಿ ಒಂದು ಬೆಳಕಾದ ಜೀವನ ಉಂಟಾಗುತ್ತೆ. ಕತ್ತಲೆ ಹೋಗಿ ಬೆಳಕು ಬಂತು ಅಂತಾರಲ್ಲ, ಹಂಗೆ ಆಗುತ್ತೆ ಪ್ರಿಯ ವೀಕ್ಷಕರೇ. ಅದರಿಂದ ನೀವು ಈ ಥರದ್ದೆಲ್ಲ ಮಾಡಿಕೊಂಡು ನಿಮ್ಮ ಮನಃಶಾಂತಿನ ಪಡ್ಕೊಳ್ಳಿ. ಇದು ಮನಃಶಾಂತಿ ದುಡ್ಡು ಕೊಟ್ಟರೆ ಎಲ್ಲೂ ಸಿಗಲ್ಲ, ಎಷ್ಟು ಕೋಟಿ ಕೊಟ್ಟರು ನಿಮ್ಮ ಮನಃಶಾಂತಿ ಸಿಗಲ್ಲ.
ಆ ಮನಃಶಾಂತಿಗೆ ನಾವೇ ಹುಡ್ಕೋಬೇಕು. ನಮ್ಮ ನಮ್ಮ ಆರೋಗ್ಯನ ನಾವೇ ಇಂಥ ತಂತ್ರಗಳಿಂದ, ಇಂಥ ಇಂಥ ಮೂಲಿಕೆಗಳಿಂದ, ಇಂಥ ಸಂಜೀವಿಗಳಿಂದ ನಾವು ನಮ್ಮ ಆರೋಗ್ಯ ಸರಿಪಡಿಸ್ಕೋಬೇಕು, ಮನುಷ್ಯನ ಶಾಂತಿ ಪಡಿಸ್ಕೋಬೇಕು, ನೆಮ್ಮದಿಯಾಗಿರಬೇಕು. ನಾವು ನೆಮ್ಮದಿಯಾಗಿದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಪ್ರಿಯ ವೀಕ್ಷಕರೇ. ಇಲ್ಲವಾದರೆ ಏನಿದ್ರೂ ಏನಕ್ಕೂ ಸಾರ್ಥಕ ಇಲ್ದಂಗೆ ಆಗೋಗ್ಬಿಡುತ್ತೆ. ಇಂಥವೆಲ್ಲ ಇದ್ದಾವೆ, ಇಂಥವೆಲ್ಲ ನೋಡ್ಕೊಂಡು ನೀವು ಧರಿಸ್ಕೊಳ್ಳಿ. ಕುಜ ದೋಷ ಬಂದಾಗ ನಾನಾ ರೀತಿಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ಬರ್ತವೆ. ಸಮಸ್ಯೆ ಮದುವೆ ಆಗೋದಿಲ್ಲ, ಗಂಡ ಹೆಂಡತಿ ಸರಿ ಇರೋದಿಲ್ಲ, ಮಕ್ಕಳಾಗೋದಿಲ್ಲ, ಅನಾರೋಗ್ಯ, ಮತ್ತು ಅದು ಬ್ಲಡ್ಗೆ ಯಾವತ್ತೂ ತೊಂದರೆ ಕೊಡೋದು, ಬ್ಲಡ್ ಕ್ಲಾಟ್ ಆಗೋದು, ಬ್ಲಡ್ ಕ್ಯಾನ್ಸರು, ಬ್ಲಡ್ ಕ್ಯಾ ಮತ್ತು ತಲೆಯಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ, ಕಾಲಿನಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ, ಈ ಥರ ಕಾಯಿಲೆಗಳು ಬರ್ತವೆ. ಇವೆಲ್ಲ ನೀವು ಧರಿಸ್ಕೊಳ್ಳೋದ್ರಿಂದ ಇದೆಲ್ಲ ನಿಮ್ಮನ್ನು ಅದು ತಡೆಗಟ್ಟುತ್ತೆ. ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೋ ಕಷ್ಟ ಪರಿಹಾರ ಆಗುತ್ತೆ. ಇವೆಲ್ಲ ನಿಮ್ಗೆ ಒಂದೊಂದಾಗಿ ನಾನು ತಿಳಿಸ್ಕೊಂಡು ಬರ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇವೆಲ್ಲ ನೋಡ್ಕೊಳ್ಳಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.